ಹಾಯ್ ಹಲೋ ಆಸ್ಪಿರೆಂಟ್ಸ್, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಇವತ್ತೆಲ್ಲರೂ ಕೂಡ ಯುಗಾದಿ ಹಬ್ಬವನ್ನು ತುಂಬ ಸಡಗರದಿಂದ ಸಂಭ್ರಮದಿಂದ ಆಚರಣೆ ಮಾಡಿದ್ದೀನಿ ಅಂದ್ಕೊಳ್ತೀನಿ. ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡ್ತಾ ಇರುವಂಥ ಅಭ್ಯರ್ಥಿಗಳಿಗೆ ಹಬ್ಬ ಅಂತಂದರೆ ಅದು ನೇಮಕಾತಿ ಹಬ್ಬ. ಯಾವಾಗ ಹೊಸ ಹೊಸ ಅಧಿಸೂಚನೆಗಳು ಹೊರಬರುತ್ತೆ, ಹೊಸದಾಗಿ ಪರೀಕ್ಷೆಗಳು ಒಂದು ನೋಟಿಫಿಕೇಷನ್ ಆಗುತ್ತೆ, ಅದಕ್ಕೆ ಪ್ರಿಪ್ರೇಷನ್ ಮಾಡೋದು, ಪರೀಕ್ಷೆನೇ ಬರೋದು ನಿಜವಾದ ಒಂದು ಹಬ್ಬ ಆಸ್ಪಿರೆಂಟ್ಸ್ಗಳ ಪ್ರಕಾರ. ಬಟ್ ಈ ಹಬ್ಬ ಈಗ ಸದ್ಯಕ್ಕೆ ಕಳೆಗುಂದಿದೆ. ಕಾರಣ ಒಳ ಮೀಸಲಾತಿಯ ಒಂದು ವರದಿ ಅನುಷ್ಠಾನದ ಹಿನ್ನೆಲೆ ಎಲ್ಲ ನೇಮಕಾತಿಗಳಿಗೂ ಕೂಡ ಬ್ರೇಕ್ ಹಾಕಿದ್ದಾರೆ. ಹಲವಾರು ಜನ ತುಂಬ ಆಸ್ಪಿರೆಂಟ್ಸ್ ಕಾಯ್ತಾ ಇರುವಂಥದ್ದು ಮೇಜರ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ದು ಆ್ಯಂಡ್ SD FDA ಬೇರೆ ಬೇರೆ. ಬಟ್ ವಿಶೇಷವಾಗಿ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಅಂದರೆ ಅಬಕಾರಿ ಇಲಾಖೆಯಲ್ಲಿನ ಉಪನಿರೀಕ್ಷಕರು ಏನು ಹುದ್ದೆ ಇದೆ, ಇದರಲ್ಲೂ ಕೂಡ ಹಲವಾರು ವರ್ಷಗಳಿಂದ ನೇಮಕಾತಿಗಳು ನಡೆದಿಲ್ಲ. ಆ್ಯಂಡ್ ಎಸ್ಪೆಷಲಿ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ದು, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ನ ಪೊಲೀಸ್ ಕಾನ್ಸ್ಟೇಬಲ್ ಎಲ್ಲವೂ ಕೂಡ ಒಟ್ಟಾರೆ ಅಲ್ಲಿ ಪೇದೆ ಹುದ್ದೆ, ಬೇರೆ ಬೇರೆ ಅಬಕಾರಿ ಇಲಾಖೆಯಲ್ಲಿನ ಅಬಕಾರಿ ಉಪನಿರೀಕ್ಷಕರ ಹುದ್ದೆ ಆಗಿರ್ಬೋದು. ಸೊ ನೇಮಕಾತಿ ಯಾವಾಗ ಆಗಿದ್ದು ಕೊನೆಯ ಬಾರಿಗೆ ಅಬಕಾರಿ ಇಲಾಖೆದು ಅಂತಂದರೆ 2018ರಲ್ಲಿ ಆಗಿದ್ದು. ಈಗಾಗಲೇ ಆರ್ಥಿಕ ಇಲಾಖೆ 265 ಹುದ್ದೆಗಳ ನೇಮಕಾತಿಗೆ ಅನುಮತಿಯನ್ನು ಕೊಟ್ಟಿದೆ ಈ ಒಂದು ಅಬಕಾರಿ ಇಲಾಖೆಯಲ್ಲಿ. ಆದರೂ ಕೂಡ ಇದುವರೆಗೂ ಯಾವುದೇ ಒಂದು ಅಧಿಸೂಚನೆಯನ್ನು ಹೊರಡಿಸಿಲ್ಲ. ಕಾರಣ ಇಷ್ಟೇ, ಇನ್ನೇನು ಅಧಿಸೂಚನೆ ಹೊರಡಿಸಬೇಕಿತ್ತು, ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ, ಎಲ್ಲ ಆಗಿದೆ. ಬಟ್ ಕೆಲವೊಂದಿಷ್ಟು ಕಾರಣಗಳು ಸ್ವಲ್ಪ ಡಿಲೇ ಆಗಿತ್ತು, ಇನ್ನು ಅದರಲ್ಲಿ ಕಂಪ್ಲೀಟಾಗಿ ಡಿಲೇ ಆಗಿತ್ತಂತೂ ಗೊತ್ತೇ ಇದೆ. ಈಗ ಇದರಲ್ಲಿ ಇನ್ನೊಂದು ವಿಶೇಷ ಏನಂತಂದರೆ 300ಕ್ಕೂ ಹೆಚ್ಚು ಅಬಕಾರಿ ಮುಖ್ಯ ಪೇದೆಗಳಿಗೆ ಅಬಕಾರಿ ಉಪನಿರೀಕ್ಷಕರ ಹುದ್ದೆಗೆ ನಿಯೋಜನೆ ಮಾಡ್ತಾ ಇದ್ದಾರಂತೆ. ಸೊ ಇದು ನೇರ ನೇಮಕಾತಿ ನಿಯಮಗಳಿಗೆ ವಿರುದ್ಧವಾಗಿ, ಅವರಿಗೆ ಪ್ರಮೋಷನ್ ಮೂಲಕ. ಸೊ ಇಲ್ಲಿ ಇರುವಂಥ ಒಂದು ರೂಲ್ ಏನು ಅಬಕಾರಿ ಇಲಾಖೆದು 75%ನಷ್ಟು ಪೋಸ್ಟ್ಗಳು ನೇರ ನೇಮಕಾತಿ ಮೂಲಕನೇ ಆಯ್ಕೆ ಆಗಬೇಕಂತಿದೆ. ಬಟ್ ಈಗ ಇವರು 300ಕ್ಕೂ ಹೆಚ್ಚು ಅಬಕಾರಿ ಮುಖ್ಯ ಪೇದೆಗಳಿಗೆ ಅಬಕಾರಿ ಉಪನಿರೀಕ್ಷಕರ ಹುದ್ದೆಗೆ ನಿಯೋಜನೆ ಮಾಡ್ತಾ ಇರುವಂಥದ್ದು ಇದು ಏನಿದೆ ನಿಯಮಾನುಸಾರ ಇಲ್ಲ, ನಿಯಮಕ್ಕೆ ವಿರುದ್ಧವಾಗಿದೆ ಅನ್ನೋದು ಹಲವು ಅಭ್ಯರ್ಥಿಗಳ ವಾದವಾಗಿದೆ. ಸೊ ಇದು ಆಗಬಾರ್ದು. ಆ್ಯಂಡ್ ಅಬಕಾರಿ ಇಲಾಖೆಯಲ್ಲಿ ಆಗಬೇಕಿರೋ ನೋಟಿಫಿಕೇಷನ್ ಬಗ್ಗೆ ಗಮನ ಹರಿಸಿದ್ದು ತುಂಬ ಜನ ಈ ಬಗ್ಗೆ ಮೆಸೇಜ್ ಆ್ಯಂಡ್ ಎಲ್ಲನೂ ಹಾಕಿದ್ದಾರೆ ಟೆಲಿಗ್ರಾಮಲ್ಲಿ. ಸೊ ಈ ಕಾರಣಕ್ಕೆ ಏನು ವಿಚಾರ ಅಂತಂದರೆ ಅಬಕಾರಿ ಇಲಾಖೆಯ ಒಂದು ನೋಟಿಫಿಕೇಷನ್ನು ಆ್ಯಸ್ ಸೂನ್ ಆ್ಯಸ್ ಒಳ ಮೀಸಲಾತಿ ಅನುಷ್ಠಾನ ವಿಚಾರ ಆದಮೇಲೆ ಆಗುತ್ತೆ, ಅದಂತೂ ಶೋರ್. ಒಟ್ಟು 265 ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ. ಬಟ್ ಅದರ ಜೊತೆ ಒಂದಿಷ್ಟು ಪೋಸ್ಟ್ ಇನ್ಕ್ರೀಸ್ ಆಗಿರ್ಬೋದು, ಅದರ ಬಗ್ಗೆ ಕೂಡ ಡಿಮ್ಯಾಂಡ್ ಇದೆ. ಅದರ ಜೊತೆ ಬೇರೆ ಬೇರೆ ಇಲಾಖೆಗಳದ್ದು ಕೂಡ ತುಂಬ ಮಾಹಿತಿ ಇದೆ. ನಾನು ಈ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, SD FDA ಆಗಿರ್ಬೋದು ಆ್ಯಂಡ್ ಗ್ರೇಡ್ 1 ಗ್ರೇಡ್ 2, ಹಾಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ದು, civil police constable and DRCRದು, ಅದರ ಜೊತೆ ಬೇರೆ ಬೇರೆ ಒಟ್ಟು KEAಗಳಲ್ಲೂ ಕೂಡ ಅಷ್ಟೇ ಹಲವಾರು ಇಲಾಖೆಗಳದ್ದು ಅಲ್ಲೂ ಕೂಡ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಆಲ್ರೆಡಿ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿದ್ದು, ಅಲ್ಲಿ ಕೂಡ ಅನುಮೋದನೆ ಸಿಕ್ಕಿದೆ. ತುಂಬ ಇಲಾಖೆಗಳದ್ದಿದೆ, ವಿಶೇಷವಾಗಿ ಶಿಕ್ಷಕರ ನೇಮಕಾತಿ, ಆ ಎಲ್ಲ ಒಂದು ಹುದ್ದೆಗಳ ಕಂಪ್ಲೀಟ್ ಡೀಟೇಲ್ಸ್ ಅಂದರೆ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳ ಖಾಲಿ ಇದೆ, ಏನೆಲ್ಲ ಅರ್ಹತೆ, ಅದರ ಒಂದು ವಿದ್ಯಾರ್ಹತೆ ಆಗಿರ್ಬೋದು, ಎಲಿಜಿಬಿಲಿಟಿ ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ನಾನು ಕೊಡ್ತೀನಿ ಆದಷ್ಟು ಸೂನ್. ಯಾಕಂದರೆ ಇದು ಒಂದೊಂದೇ ವಿಷಯಗಳನ್ನು ಸಂಗ್ರಹಣೆ ಮಾಡಿಕೊಂಡು ಆ ಬಗ್ಗೆ ಮಾಹಿತಿಯನ್ನು ಒದಗಿಸ್ತಕ್ಕಂಥದ್ದು ತುಂಬ ಜನ ಕೇಳಿದರೆ ಆದ ಕಾರಣ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ಈಗಾಗಲೇ ಸರ್ಕಾರ ಈ ವಿಷಯದಲ್ಲಿ ಎಷ್ಟು ವಿಳಂಬ ಧೋರಣೆಯನ್ನು ಅನುಸರಿಸುತ್ತಿದೆ ಅನ್ನೋದು ನಿಮ್ಗೆ ಗೊತ್ತಿದೆ. ದಿನೇ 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 ಎಕ್ಸ್ಟೆಂಡ್ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಆದಷ್ಟು ಈ ವರ್ಷದೊಳಗಡೆನೆ ನೇಮಕಾತಿ ಆದರೆ ತುಂಬ ಜನರಿಗೆ ಅನುಕೂಲ ಆಗುತ್ತೆ ಈ ಒಂದು ಬೇರೆ ಬೇರೆ ಇಲಾಖೆಗಳದ್ದು. ಇಲ್ಲ ಅಂತಂದರೆ ಒಂದಿಷ್ಟು ಕಷ್ಟ ಆಗುತ್ತೆ. ಹಾಗೇನು ಪ್ರಿಪ್ರೇಷನ್ ಮಾಡೋರಿಗೆ ಎಲ್ರಿಗೂ ಕೂಡ ಒಂದು ರೀತಿ ಸಮಸ್ಯೆ ಅಂತ ಇದೆ. ಸೊ ಸದ್ಯಕ್ಕಿಷ್ಟು ಮಾಹಿತಿ ಇದೆ ಇದರ ಬಗ್ಗೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದರೆ ಕಂಪ್ಲೀಟಾಗಿ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.